ಹಾಯ್ ಎಲ್ರಿಗೂ ನಮಸ್ಕಾರ. ರಾಮನವಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ನಾನು ಬೆಳಿಗ್ಗೆ ನಾಲ್ಕೂವರೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಾಲ್ಕೂವರೆಗೆ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸ್ನಾನ ಮಾಡಿ ಮುಗಿಸೋ ಅಷ್ಟರಲ್ಲಿ ಆರು ಗಂಟೆನೇ ಆಗ್ಬಿಟ್ಟಿತ್ತು. ಮತ್ತು ಇವಾಗ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ದೇವರಿಗೆ ವಿಶೇಷವಾಗಿರುವಂತಹ ಒಂದು ಪಾನಕ ಮತ್ತು ಕೋಸಂಬರಿನ ಮಾಡ್ಕೊಳ್ತಾ ಇದ್ದೀನಿ. ಸೂರ್ಯೋದಯ ಕೂಡ ಇನ್ನೂ ಆಗಿರಲಿಲ್ಲ. ಸೂರ್ಯೋದಯಕ್ಕಿಂತ ಮುಂಚೆ ನಾನು ಎಲ್ಲವನ್ನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾವು ಸೂರ್ಯ ಉದಯ ಆಗೋ ಟೈಮಲ್ಲಿ ನಾವು ಪೂಜೆನ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾನಿಲ್ಲಿ ಕೋಸಂಬರಿ ಮತ್ತು ಪಾನಕನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಪಾನಕಕ್ಕೆ ಬೆಲ್ಲನ ನೆನೆಸೋಕ್ಕಿಟ್ಟಿದ್ದೆ, ಅದು ಕೂಡ ನೆಂದಿದೆ. ಮತ್ತು ಹೆಸರು ಬೇಳೆನೂ ನೆನೆಸೋದಕ್ಕಿಟ್ಟಿದ್ದೆ, ಅದು ಕೋಸಂಬರಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಸೌತೆಕಾಯಿ ಮತ್ತು ಕ್ಯಾರೆಟ್ ಕೂಡ ಎರಡನ್ನೂ ಕಟ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಕಟ್ ಮಾಡ್ಕೊಳ್ಳೋಣ ಅಂತ ತಗೊಂಡಿದ್ದೀನಿ. ರಾಮನಿಗೆ ತುಂಬ ಪ್ರಿಯವಾಗಿರುವಂತಹ ಒಂದು ಕೋಸಂಬರಿ ಮತ್ತು ಪಾನಕ ಎರಡನ್ನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಸೊ ಇದನ್ನ ನಾನು ದೇವ್ರ ಮುಂದೆ ಇಟ್ಟು ಇವಾಗ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ರಾಮನ್ ಫೋಟೋ ಇಟ್ಟು ಪೂಜೆ ಮಾಡೋದ್ರಿಂದ ಹೂವೆಲ್ಲ ಸಪ್ರೇಟಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ರಾಮನಿಗೆ ತುಂಬ ಪ್ರಿಯವಾಗಿರುವಂತಹ ಹೂವು ಅಂದರೆ ಅದು ತುಳಸಿನೇ. ಸೊ ಇವತ್ತು ನಾನು ತುಳಸಿನ ಹಾಕ್ಬಿಟ್ಟು ಪೂಜೆನ ಮಾಡೋಣ ಅಂತ ತುಳಸಿನ ತಗೊಳ್ತಾ ಇದ್ದೀನಿ. ಈ ಹೂವನ್ನ ಡಿವೈಡ್ ಮಾಡಿಕೊಂಡು ಎಲ್ಲ ಫೋಟೋಸ್ಗೂ ಮುಡಿಸಿದ್ದೀನಿ. ಇವಾಗ ನಾನು ರಾಮನ್ ಫೋಟೋ ಇಡೋಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾವು ಒಂದು ಬಟ್ಟೆನ ಇಟ್ಟು ಅದ್ರ ಮೇಲೆ ರಾಮನ್ ಫೋಟೋ ಇಟ್ಟು ಪೂಜೆನ ಮಾಡಬೇಕಾಗುತ್ತೆ. ಮೊದಲು ಹಳದಿ ಆಗಿರ್ಬೋದು, ಇಲ್ಲಾಂದ್ರೆ ಕೆಂಪು ಬಣ್ಣದ ಆಗಿರ್ಬೋದು. ಸೊ ಇವೆರಡರಲ್ಲಿ ಯಾವ್ದನ್ನಾದ್ರೂ ತಗೊಂಡು ರಾಮನ್ ಫೋಟೋನ ಇಟ್ಟು ಪೂಜೆನ ಮಾಡ್ಬೇಕಾಗುತ್ತೆ. ಮನೆಯಲ್ಲಿ ರಾಮನ್ ಫೋಟೋ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮನೆ ದೇವ್ರ ಫೋಟೋ ಇರುತ್ತಲ್ಲ, ಸೊ ಅದನ್ನ ಈ ತರ ಇಟ್ಟು ನೀವು ಪೂಜೆನ ಮಾಡ್ಕೊಳ್ಬೋದು. ಈ ಪೂಜೆನ ಯಾರು ಬೇಕಾದ್ರೂ ಕೂಡ ಮಾಡ್ಬೋದು. ಈ ಜಾತಿ ಆ ಜಾತಿ ಅಂತ ಭೇದ ಭಾವ ಏನಿಲ್ಲ, ಎಲ್ಲ ಜಾತಿಯವರು ಕೂಡ ಈ ಒಂದು ಪೂಜೆನ ಮಾಡ್ಕೊಳ್ಬೋದು. ಮತ್ತೆ ಇದಕ್ಕೆ ನಾನು ತುಪ್ಪದ ದೀಪನ ಹಚ್ಕೊಳ್ತಾ ಇದ್ದೀನಿ.
ರಾಮನಿಗೆ ವಿಶೇಷವಾಗಿ ನಾಲ್ಕು ದೀಪನ ಹಚ್ಕೊಳ್ಬೇಕಾಗುತ್ತೆ. ಅದರಲ್ಲಿ ತುಪ್ಪದ ದೀಪ ತುಂಬಾ ವಿಶೇಷವಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ತುಪ್ಪದ ದೀಪನ ತಯಾರು ಮಾಡ್ಕೊಂಡಿದ್ದೀನಿ. ಮತ್ತೆ ಸೂರ್ಯ ಉದಯ ಆಗ್ತಾ ಬರ್ತಾ ಇದೆ, ಅದಕ್ಕೋಸ್ಕರ ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ರಾಮನವಮಿ ಹಬ್ಬ ಹೊಸ ವರ್ಷ ಆಗಿದ್ದು ಒಂಬತ್ತು ದಿನದಲ್ಲಿ ಬರುತ್ತೆ. ಹೊಸ ವರ್ಷ ಅಂತಂದ್ರೆ ಯುಗಾದಿ ಹಬ್ಬ ಕಳೆದು ಒಂಬತ್ತನೇ ದಿನಕ್ಕೆ ರಾಮನವಮಿ ಹಬ್ಬ ಬರುತ್ತೆ. ಮತ್ತೆ ರಾಮ ಹುಟ್ಟಿದ್ದು ಹೊಸ ವರ್ಷ ಆಗಿದ್ದು ಒಂಬತ್ತನೇ ದಿನಕ್ಕೆ, ಅದಕ್ಕೋಸ್ಕರ ಇದನ್ನ ರಾಮನವಮಿ ಹಬ್ಬವಾಗಿ ಆಚರಣೆ ಆಚರಣೆ ಮಾಡ್ತೀವಿ. ಮತ್ತೆ ನಾವಿಲ್ಲಿ ಬೆಳಿಗ್ಗೆ ಹೊತ್ತು ಯಾಕೆ ಪೂಜೆನ ಮಾಡ್ಕೊಳ್ಬೇಕು ಅಂತಂದ್ರೆ ರಾಮ ಹುಟ್ಟಿದ್ದು ಬೆಳಿಗ್ಗೆ ಟೈಮಲ್ಲಿ, ಸೊ ಅದು ಸೂರ್ಯ ಉದಯ ಆಗೋ ಟೈಮಲ್ಲೇ ರಾಮ ಹುಟ್ಟಿದ್ದು, ಅದಕ್ಕೋಸ್ಕರ ನಾವು ಸೂರ್ಯ ಉದಯ ಆಗೋ ಟೈಮಲ್ಲೇ ನಾವು ಪೂಜೆನ ಮಾಡ್ಕೊಳ್ಬೇಕಾಗುತ್ತೆ. ನಾವು ಪೂಜೆನ ಮಾಡ್ಬೇಕಾದ್ರೆ ಒಂದು ಮುಖ್ಯವಾಗಿ ರಾಮನ ಹೆಸರನ್ನ ಹೇಳಿ ಪೂಜೆನ ಮಾಡ್ಬೇಕಾಗುತ್ತೆ. ಆ ಒಂದು ವಿಶೇಷವಾಗಿ ಮಂತ್ರ ಗೊತ್ತಿರೋರು ಹಾಗಿದ್ರೆ ಮಂತ್ರನ ಹೇಳ್ಕೊಂಡು ಪೂಜೆ ಮಾಡ್ಬೋದು. ಮಂತ್ರ ಗೊತ್ತಿಲ್ಲ ಅಂದವರು ರಾಮನ ಹೆಸರು ಹೇಳಿ ಪೂಜೆನ ಮಾಡ್ಕೊಳ್ಬೋದು. ಜೈ ಶ್ರೀರಾಮ್, ರಾಮ ರಾಮ ಹರೇ ಹರೇ ರಾಮ ರಾಮ, ಈ ತರ ಒಂದು ರಾಮ ರಾಮನ ಹೆಸರನ್ನ ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ತುಂಬಾ ಮುಖ್ಯವಾಗಿ ಮಕ್ಳಿರುವಂತಹ ಮನೆಯಲ್ಲಿ ರಾಮನ ಸ್ತೋತ್ರವನ್ನ ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಆ ಈ ಒಂದು ಸ್ತೋತ್ರ ಅಂದ್ರೆ ರಾಮನ ಹೆಸರನ್ನ ಹೇಳಿ ಪೂಜೆ ಮಾಡೋದ್ರಿಂದ ಒಂದು ರಕ್ಷಣೆ ಇದ್ದ ಹಾಗೆ ನಮ್ಗೆ ನಮ್ಮ ಮನೆಗೆ ಒಂದು ಆ ದೊಡ್ಡ ರಕ್ಷಣೆ ಅಂತಾನೆ ಹೇಳ್ಬೋದು. ರಾಮನ ಹೆಸರೇ ರಕ್ಷಣಾ ಸ್ತೋತ್ರ. ಸೊ ಅದಕ್ಕೋಸ್ಕರ ರಾಮನ ಹೆಸರು ಹೇಳಿ ಆದಷ್ಟು ಪೂಜೆನ ಮಾಡ್ಕೊಳ್ಳಿ. ಪೂಜೆ ಮಾಡಿದ ಮೇಲೆ ನಾವು ತುಪ್ಪದ ದೀಪ ಹಚ್ಚಿರ್ತೀವಲ್ಲ, ಅದರಿಂದ ಕೂಡ ಆರತಿನ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ನಾನು ನಾಲ್ಕು ದೀಪನ ತಗೊಂಡು ತುಪ್ಪ ಹಾಕ್ಬಿಟ್ಟು ದೀಪನ ಹಚ್ಚಿದ್ದೀನಿ. ತುಪ್ಪದ ದೀಪ ಅಂದ್ರೆ ರಾಮನಿಗೆ ತುಂಬಾ ವಿಶೇಷವಾಗಿರುತ್ತೆ, ಅದಕ್ಕೋಸ್ಕರ ತುಪ್ಪದ ದೀಪದಿಂದ ಆರತಿನ ಮಾಡ್ಕೊಳ್ಬೇಕಾಗುತ್ತೆ. ರಾಮನ ಫೋಟೋ ಮುಂದೆ ನಾನಿಲ್ಲಿ ಇಟ್ಟಿರುವಂತಹ ಒಂದು ವೆಂಕಟರಮಣ ಸ್ವಾಮಿಯ ಒಂದು ವಿಗ್ರಹ ಮತ್ತೆ ಅದರ ಮುಂದೆ ಇರುವಂತಹ ಒಂದು ಆಂಜನೇಯ ಸ್ವಾಮಿ ವಿಗ್ರಹನ ಇಟ್ಟು ಪೂಜೆನ ಮಾಡ್ಕೊಳ್ತೀವಿ.
ರಾಮನವಮಿ ಹಬ್ಬನ ಆದಷ್ಟು ಉಪವಾಸದಿಂದನೇ ಪೂಜೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ರಾಮನವಮಿ ಅಂದ್ರೆ ಅದು ಬೆಳಿಗ್ಗೆ ಸೂರ್ಯೋದಯ ಆಗಿ ಮತ್ತೆ ಸೂರ್ಯಾಸ್ತವಾಗಿ ರಾತ್ರಿ ಏಳುವರೆಗೆ ರಾಮನವಮಿ ಮುಗಿಯುತ್ತೆ. ಅಲ್ಲಿವರೆಗೂ ಉಪವಾಸ ಇದ್ದು ಪೂಜೆನ ಮಾಡ್ಕೊಳ್ಬೇಕಾಗುತ್ತೆ. ಬೆಳಿಗ್ಗೆಯಿಂದ ಸಂಜೆ ತನಕ ಉಪವಾಸ ಇರೋಕ್ಕಾಗಲ್ಲ ಅಂತ ಅಂದ್ರೆ ಮಧ್ಯ ಮಧ್ಯ ನಾವು ಪ್ರಸಾದವಾಗಿ ಮಾಡಿರ್ತೀವಲ್ಲ, ಕೋಸಂಬರಿ ಆಗ್ಬೋದು, ಮಜ್ಜಿಗೆ ಆಗಿರ್ಬೋದು, ಪಾನಕ ಆಗಿರ್ಬೋದು, ಇದನ್ನ ಮಧ್ಯ ನಾವು ಸೇವಿಸ್ತಾ ಇರ್ಬೋದು. ನಾನಿಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹನ ತೋರಿಸ್ತಾ ಇದ್ದೀನಿ. ಇದು ರಾಮನ ಫೋಟೋ ಮುಂದೆ ಆಂಜನೇಯ ಸ್ವಾಮಿ ವಿಗ್ರಹ ಇದ್ರೆ ತುಂಬಾನೇ ಒಳ್ಳೆಯದು. ಅದು ರಾಮನವಮಿ ದಿನ ರಾಮನ ಮುಂದೆ ಆಂಜನೇಯ ಸ್ವಾಮಿ ವಿಗ್ರಹನ ಇಟ್ಟು ಪೂಜೆನ ಮಾಡ್ಕೊಳ್ಬೇಕು. ರಾಮನಿಗೆ ವಿಶೇಷವಾಗಿ ಕೋಸಂಬರಿ ಮತ್ತೆ ಪಾನಕ ತುಂಬಾನೇ ಪ್ರಿಯವಾಗಿರುತ್ತೆ, ಅಂದ್ರೆ ತುಂಬಾನೇ ಇಷ್ಟ ಇರುತ್ತೆ ರಾಮನಿಗೆ. ಅದಕ್ಕೋಸ್ಕರ ಈ ಒಂದು ತಂಪಾಗಿರುವಂತಹ ಪಾನಕ ಮತ್ತು ಕೋಸಂಬರಿನ ತಯಾರು ಮಾಡಿಕೊಂಡು ಪ್ರಸಾದವಾಗಿ ಇಟ್ಟಿದ್ದೀನಿ. ಮತ್ತೆ ಒಂದು ಲೋಟದಲ್ಲಿ ನೀರು ಮತ್ತೆ ಒಂದು ಲೋಟದಲ್ಲಿ ಹಾಲನ್ನ ಇಟ್ಟಿದ್ದೀನಿ. ಹಾಲಿನಲ್ಲಿ ಪಾಯಸ ಮಾಡಿ ಕೂಡ ಇಡ್ಬೋದು, ಮತ್ತೆ ಪೊಂಗಲ್ನ ಮಾಡಿ ಇಡ್ಬೋದು. ಆದ್ರೆ ಟೈಮು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಲೋಟ ಹಾಲನ್ನ ಇಟ್ಟಿದ್ದೀನಿ. ಹಾಲು ಕೂಡ ತುಂಬಾನೇ ಪ್ರಿಯವಾಗಿರುವಂತದ್ದು ರಾಮನಿಗೆ, ಅದಕ್ಕೋಸ್ಕರ ಹಾಲನ್ನ ಇಡ್ಬೇಕು. ಮತ್ತೆ ಅತಿ ಮುಖ್ಯವಾಗಿ ತುಪ್ಪದ ದೀಪನೂ ಕೂಡ ಇಡ್ಬೇಕಾಗುತ್ತೆ. ಇವತ್ತಿನ ನನ್ನ ಸಂಪೂರ್ಣ ವಿಡಿಯೋ ರಾಮನವಮಿ ಹಬ್ಬದ್ದೇ ಆಗಿದೆ. ರಾಮನವಮಿ ಹಬ್ಬದ ದಿನ ನಾನು ಹೇಗೆ ಪೂಜೆ ಮಾಡ್ತೀನಿ ಮತ್ತೆ ನನ್ನ ಪೂಜಾ ವಿಧಾನ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ಇವತ್ತಿನ ನನ್ನ ಲಾಗ್ ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.